ಏನಪ್ಪ ಇದು ಪಲ್ಯ ಅಂತಂದೇಳಿ ಥಿಂಕ್ ಮಾಡಬೇಡ್ರಿ. ಇದು ಒಂದು ಹಳೆಯ ಸಾಂಪ್ರದಾಯಿಕದ ಪಲ್ಯ ಅಂತಲೇ ಹೇಳ್ಬೋದು. ಶ್ರಾವಣ ಮಾಸದಾಗ ಮಾತ್ರ ಸಿಗುತ್ತಿದ್ದು, ಶ್ರಾವಣ ಮಾಸದಾಗ ಮಾತ್ರ ಮಾತ್ರ ಮಾಡೋದಿದು. ಇದನ್ನ ನಾವೆಲ್ಲ ಇದನ್ನ ಮಡಿವಾಳ ಹಾಗಲಕಾಯಿ ಅಂತಂದು ಹೇಳ್ತೇವೆ. ಹಂಗಾರೆ ಇದನ್ನ ರೆಸಿಪಿನ ಹೆಂಗೆ ಮಾಡೋದು ಅಂತಂದೇಳಿ ನೋಡ್ಕೊಂಬರ್ರಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಹಾಗೆ ನಮ್ಮ ಕೊಲೀಗ್ ಹತ್ರ ಇದನ್ನ ಈ ಕಾಯಿ ಅಥವಾ ಈ ವೆಜಿಟೇಬಲ್ನ ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ಅವ್ರು ಹೇಳಿದ್ರು ಇದು ಮಡಿವಾಳ ಹಾಗಲಕಾಯಿ ಅಂತವಿ ಅಂತ. ನಾನು ಹೇಳಿದಾಗ ಅವರು ಇದು ನಾವು ಕಾಡು ಹಾಗಲಕಾಯಿ ಅಂತ ಹೇಳ್ತೇವೆ ಅಂತಂದು ಹೇಳಿ. ಬಟ್ ಕಾಡು ಹಾಗಲಕಾಯಿ ಅಂದ್ರೆ ಹಾಗಲಕಾಯಿ ಅಷ್ಟು ವಿಷಯ ಇರಲ್ಲ. ಬಟ್ ಪಲ್ಯ ಮಾಡಿದಾಗ ಅಂದ್ರೆ ಪಲ್ಯ ಅಂದ್ರೆ ಬೆಣ್ಣೆ ಹೆಂಗೆ ಸಾಫ್ಟಾಗಿ ಭಾಳ ಚೆನ್ನಾಗಿ ಬರ್ತೈತಿ ಮತ್ತು ಟೇಸ್ಟ್. ಮತ್ತು ಇದನ್ನು ಏನಂದ್ರೆ ವರ್ಷದಾಗ ಒಂದು ಸಲನಾದರೂ ತಿನ್ನಬೇಕು, ಭಾಳ ವೆಜಿಟೇಬಲ್ ಇದು ಒಳ್ಳೇದು ದೇಹಕ್ಕೆ ಅಂತಂದು ಹೇಳಿ ನಮ್ಮ ಅಜ್ಜಿಗಳು ಮತ್ತು ಇವ್ರು ಹಳ್ಳಿ ಮಂದಿ ಎಲ್ಲ ಮಾರಾಕ ಕೂತಿರ್ತಾರಲ್ಲ ಅವರೆಲ್ಲ ಹೇಳ್ತಾರೆ. ಬಟ್ ಅವ್ರಿಗೆ ಪರ್ಟಿಕ್ಯುಲರ್ ಇದನ್ನು ತಿನ್ನೋದ್ರಿಂದ ಇದು ಹೆಲ್ತ್ ಬೆನಿಫಿಟ್ ಸಿಗುತ್ತದೆ ಅಂತ ಗೊತ್ತಿಲ್ಲ. ಬಟ್ ವರ್ಷದಾಗ ಒಂದ್ಸಲ ಭಾಳ ಕಾಸ್ಟ್ಲಿ ಇದೆ. ಇದೇನಂತಂದ್ರೆ ಇಲ್ಲಿ ನಾವು ಧಾರವಾಡ ಮಾರ್ಕೆಟ್ನಲ್ಲಿ ನಾವು ಕೇಳಿದ್ರೆ ಇದು 240 ರೂಪಾಯಿ, 220 ರೂಪಾಯಿ ಕಾಲು ಕೆ ಜಿ ಹೇಳ್ತಾರೆ, ಅಂದ್ರೆ ಪಾವು ಕೆ ಜಿ ಹೇಳ್ತಾರೆ. ಇದನ್ನು ನಮ್ಮ ಆಂಟಿ ಬೆಂಗಳೂರಿಂದ ತಗೊಂಡು ಕೊಟ್ಟು ಕಳ್ಸಿದ್ಲು. ಅದು ಇನ್ನೂ 150 ರೂಪಾಯಿ ಕಾಲು ಕೆ ಜಿ ಸಿಕ್ಕವು ಅಂತಂದು ಹೇಳಿ. ನೀವು ಒಂದು 9 ಕಾಯಿ ಬಂದವು ನೋಡ್ರಿ ಒಂದು ಪಾವು ಕೆ ಜಿಗೆ. ನಾನು ಇಲ್ಲಿ ಒಂದು 4 ಕಾಯಿ ಮಾಡಿದ್ರಾಯ್ತು ಅಂತಂದು ಹೇಳಿ ಒಂದು ಊಟಕ್ಕೆ ಮಾಡ್ತಾ ಇದ್ದೆ. ಇಲ್ಲಿ ಹೆಚ್ಕೊಂಡು ಇದನ್ನು ನೀವು ಬೇಕಂದ್ರೆ ಚಿಕ್ಕದಾಗಿನೂ ಹೆಚ್ಕೋಬೋದು. ನಾನು ಹಿಂಗೆ ಉದ್ದುದ್ದಕ್ಕೆ ಹೆಚ್ಚಿದ್ರೆ ಚೆನ್ನಾಗಿ ಆಗ್ತತಿ ಅಂತಂದು ಹೇಳಿ ಇದು ಬದನೆಕಾಯಿ ಎಲ್ಲ ಮಾಡ್ತಾವಲ್ಲ ಆ ಟೈಪ್ ನಾ ಹೆಚ್ಚ್ತಾ ಇದ್ದೀನಿ. ಚೆನ್ನಾಗಿಲ್ದೇ ಇರೋದನ್ನು ಕಟ್ ಮಾಡಿ ತೆಗೆದು. ಬಟ್ ಪಲ್ಯ ಮಾತ್ರ ಭಾಳ ಟೇಸ್ಟ್ ಇರ್ತೈತಿ ನೋಡ್ರಿ. ಇದು ಬೀಜ ಎಲ್ಲ ಬಂದೈತಿ, ನಾನೇನು ಬೀಜ ತೆಗಿತಾ ಇಲ್ಲ. ಇದು ಬೀಜನೂ ಕೂಡ ಕುರು ಕುರು ಅಂತಂದು ಹೇಳಿ ಟೇಸ್ಟ್ ಆಗುತ್ತೆ. ಹಾಗೆ ಇಲ್ಲಾಂದ್ರೆ ಸಾಫ್ಟಾಗಿ ನಾವು ಭಾಳ ಹೊತ್ತವರೆಗೂ ಬೇಯಿಸಿದ್ರೆ ಸಾಫ್ಟಾಗಿ ಇದು ಭಾಳ ಚೆನ್ನಾಗಿ ಬರ್ತೈತಿ. ನೀವೆಲ್ಲ ಈ ವೆಜಿಟೇಬಲ್ಗೆ ಏನಂತ ಹೇಳ್ತೀರಿ ಅಂತಂದೇಳಿ ಕಮೆಂಟ್ ಮಾಡಿರಿ, ನನಗಂತೂ ಗೊತ್ತಿಲ್ಲ. ಇದು ಶ್ರಾವಣದಾಗ ಒಂದ್ಸಲ ಸಿಗೋದ್ರಿಂದ ಮತ್ತು ತಿನ್ನಲೇಬೇಕು ಶ್ರಾವಣದಾಗ ಒಂದ್ಸಲನಾದರೂ ಅಂತ ಹೇಳಿದಕ್ಕೆ ನಾನು ಇದು ಸಾಂಪ್ರದಾಯಿಕ ಪಲ್ಯ ಅಂತಲೇ ಹೇಳ್ತೇನೆ. ನಮ್ಮ ಊರು ಪ್ರಾಪರ್ ಆ್ಯಕ್ಚುಲಿ ಗರಗ ಆಗಿದ್ರಿಂದ ಅಲ್ಲಿ ಗರಗದರೆಲ್ಲರೂ ಯೂಸ್ ಮಾಡ್ತಿರ್ತಾರಲ್ಲ, ಇದನ್ನು ಗರಗದಾಗ ಯೂಸ್ ಮಾಡೋರು. ಇದನ್ನು ಮೋಸ್ಟ್ಲಿ ಇದು ಶ್ರೇಷ್ಠ ಮತ್ತು ವಿಶೇಷವಾಗಿದ್ದ ಪಲ್ಯ ಅಂತಂದು ಹೇಳಿ ಶ್ರೀ ಮಡಿವಾಳೇಶ್ವರ ಮಠ ಐತಿ, ಶ್ರೀ ಮಡಿವಾಳೇಶ್ವರ ಪವಾಡ ಮಹಾತ್ಮೆ ಐತಿ ಅಂತಂದು ಹೇಳಿ ಮೋಸ್ಟ್ಲಿ ಮಡಿವಾಳ ಹಾಗಲಕಾಯಿ ಅಂತ ಹೆಸರು ಇಟ್ಟಿರ್ಬೋದು ಅಂತಂದೇಳಿ ನನ್ನ ಅನಿಸಿಕೆ ಇದು. ಬಟ್ ಈ ವೆಜಿಟೇಬಲ್ ಯಾರಿಗೆ ನೇಮ್ ಗೊತ್ತೈತಿ ನೋಡ್ರಿ, ನಾ ಅವ್ರಿಗೆ ನನಗೆ ಕಮೆಂಟ್ ಮಾಡಿರಿ ಏನಂತಾರೆ ಈ ವೆಜಿಟೇಬಲ್ಗೆ ಅಂತಂದು ಹೇಳಿ. ಹೆಲ್ತ್ ಬೆನಿಫಿಟ್ಸ್ ನಾನು ಇದನ್ನು ಮಾರೋರಿಗೆಲ್ಲ ಕೇಳಿದ್ರೆ ಭಾಳ ಒಳ್ಳೇದವ, ಇನ್ನು ತಿನ್ಬೇಕು ಒಳ್ಳೇದು, ವರ್ಷಕ್ಕೊಂದ್ಸಲ ಇದನ್ನ ಶ್ರಾವಣದಾಗ ಅಷ್ಟೇ ಸಿಗ್ತದೆ ಅಂತನೆಲ್ಲ ಹೇಳಿದ್ರು ಅಜ್ಜಿಗಳು ಮಾರೋರೆಲ್ಲ. ಮತ್ತು ಇದು ಅಲ್ಲೊಂದು ಇಲ್ಲೊಂದು ಕಡೆ ಅಷ್ಟೇ ಹಚ್ಚಿರ್ತಾರೆ, ಭಾಳ ಕಡೆ ಹಚ್ಚಿರಂಗಿಲ್ಲ. ನಾನು ಧಾರವಾಡದಾಗೆಲ್ಲ ಹುಡುಕಿದ್ರೆ ಮಾರ್ಕೆಟ್ನ್ಯಾಗ. ಹಂಗೆ ಅವೆಲ್ಲ ವೆಜಿಟೇಬಲ್ ಕಟ್ ಮಾಡಿಕೊಂಡೆ ನಾನು. ಮತ್ತು ಇಲ್ಲಿ ಉಳ್ಳಾಗಡ್ಡಿನೂ ಕಟ್ ಮಾಡಿಕೊಂಡೆ. ಇಲ್ಲಿ ಒಂದೊಂದೂವರೆ ಸ್ಪೂನ್ ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಹಸಿ ಖಾರ ಹಾಕೋತಾ ಇದ್ದೀನಿ. ಹಸಿ ಖಾರ ನಾನು ಕೆಲವೊಂದು ವಿಡಿಯೋದಲ್ಲಿ ಭಾಳ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಮತ್ತೆ ತೋರಿಸಿದ್ರೆ ಅದೇ ಬೋರು ಅಂತೀರಿ ಅಂತಂದು ಹೇಳಿ ನಾನು ಸುಮ್ಬಿಟ್ಟಿದ್ದೀನಿ. ಹಸಿ ಖಾರ ಅಂತಂದರೆ ನಾನು ಇಲ್ಲಿ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಇವೆಲ್ಲ ಹಾಕೊಂಡ್ಬಿಟ್ಟು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಅವಳು ಚೌಳ ರುಬ್ಕೊಂಬರ್ಬೋದು, ಕಲ್ಲಲ್ಲಿ ಬೇಕಾದ್ರೂ ಕುಟ್ಕೊಳ್ರಿ, ಇಲ್ಲ ಮಿಕ್ಸಿ ಜಾರಲ್ಲಿ ಬೇಕಾದ್ರೂ ಹಾಕೋರಿ. ಹಾಗೆ ಇಲ್ಲಿ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಯಿತು, ನಾನು ಇಲ್ಲಿ ಸಾಸಿವೆ ಹಾಕ್ಕೊಂಡಿದ್ದೀನಿ, ಹಾಗೆ ಜೀರಿಗೆ ಹಾಕ್ಕೋತೀನಿ. ಇದು ಇವೆರಡು ಚಟಪಟ ಅಂದಮೇಲೆ ಇಲ್ಲಿ ನಾವು ಈರುಳ್ಳಿನ ಹಾಕ್ಕೊಳ್ಳೋಣ. ಇದು ಈರುಳ್ಳಿ ಚೆನ್ನಾಗಿ ಬೇಯ್ತು ನೋಡ್ರಿ, ಹಸಿ ವಾಸನೆ ಎಲ್ಲ ಹೋಯ್ತು. ಆವಾಗ ನಾನಿಲ್ಲಿ ಅವಳು ಚೌಳಾಗಿ ರುಬ್ಬಿರೋ ಅಂತಂದೇಳಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಒಣ ಖಾರನೂ ಹಾಕೋಬೋದು ಇದಕ್ಕೆ, ಬಟ್ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ. ನಾವು ಉತ್ತರ ಕರ್ನಾಟಕ ಮಂದಿ ಏನಪ್ಪ ಅಂತಂದ್ರೆ ಒಣ ಖಾರ ಹಾಕಿದ್ದು ಏನು ಪಲ್ಯ ತಿನ್ನೋದಪ್ಪ ಅಂತಂತೀವಿ. ಹಸಿ ಖಾರ ಹಾಕಿದ್ರೆ ಅದೊಂಥರ ಏನೋ ಟೇಸ್ಟ್ ಬೇರೆ. ಹಂಗಂತಂದು ಹೇಳಿ ಜಾಸ್ತಿ ಹಸಿ ಖಾರ ತಿನ್ನೋದು ಹೆಲ್ತಿಗೆ ಒಳ್ಳೇದಲ್ಲ. ನೋಡಿಕೊಂಡು ಸ್ವಲ್ಪ ಖಾರ ಇಲ್ಲದನ್ನು ಈ ಥರ ಮಾಡ್ಕೊಂಡು ತಿನ್ನಿರಿ. ಬಾಯಿಗೆ ಟೇಸ್ಟ್ ನೋಡಿದ್ರೆ ಹೊಟ್ಟೆಗೂ ಹಿತವಾಗಿರಬೇಕು, ಹೊಟ್ಟೆ ಆರೋಗ್ಯನೂ ಚೆನ್ನಾಗಿರಬೇಕು, ನಮ್ಮದು ಗಟ್ ಹೆಲ್ತ್. ಅದರಿಂದ ನಾನು ಹೇಳಾಕತ್ತೇನೆ. ಮತ್ತು ಇದಕ್ಕೆ ಬೆಳ್ಳುಳ್ಳಿ ಅದೆಲ್ಲ ಹಾಕಿರ್ತಾವಲ್ಲ, ಅದು ಬೆಳ್ಳುಳ್ಳಿ ಅವೆಲ್ಲ ಕರಿಬೇವು ಕೊತ್ತಂಬರಿ ಅದು ಕೂಡ ಹೆಲ್ತಿಗೆ ಒಳ್ಳೆಯದು. ಹಾಗಾಗಿ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಂಡು ಈ ಥರ ಮಾಡ್ಕೊಂಡ್ರು ಚೆನ್ನಾಗಿ ಅನ್ಸತಿ. ಇದು ನೋಡಿರಿ, ಹಸಿ ಖಾರದ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ ಚೆನ್ನಾಗಿ. ಎಲ್ಲ ಕಟ್ ಮಾಡ್ಕೊಂಡಿರೋ ಇಲ್ಲಿ ಮಡವಾಳ ಹಾಗಲಕಾಯಿನ ನಾನೇನು ಮಾಡ್ತಿದ್ದೀನಿ ಅಂದ್ರೆ ಅದು ಪಾತ್ರೆಗೆ ಹಾಕೊಂಡ್ಬಿಟ್ಟು ನಾನು ಎಣ್ಣೆಲೆ ಫಸ್ಟ್ ಬಾಡಿಸ್ತೀನಿ. ಎಣ್ಣೆಲೆ ಚೆನ್ನಾಗಿ ಫ್ರೈ ಆಯ್ತಂದ್ರೆ ಬೇಗ ಬೇಯ್ತವು ಮತ್ತು ಟೇಸ್ಟ್ ಆಗಿರ್ತೈತಿ ಅಂತಂದು ಹೇಳಿ ಚೆನ್ನಾಗಿ ಎಣ್ಣೆಲೆ ಒಂದು 2 ನಿಮಿಷ 1 ನಿಮಿಷ ಹಿಂಗೆ ನಾನು ಬಾಡಿಸ್ತೀನಿ. ಹಾಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾದ್ರೆ ನಾನು ಇಲ್ಲಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿಬಿಟ್ಟು ನಾನು ನೀರು ಹಾಕ್ದಂಗೆ ಒಂದು 2 ನಿಮಿಷ ಲಿಡ್ ಕ್ಲೋಸ್ ಮಾಡಿ ನಾನು ಮುಚ್ಚಿಡ್ತೀನಿ ಇದನ್ನು. ಯಾವಾಗಲೂ ವೆಜಿಟೇಬಲನ್ನು ನಾವು ಫಸ್ಟಿಗೆ ನೀರು ಹಾಕಿಬಿಟ್ರೆ ಅದರಲ್ಲಿರೋ ಸಾದ ಎಲ್ಲ ಹೋಗ್ಬಿಡ್ತೈತಿ. ಅದರಿಂದ ನಾವು ಎಣ್ಣೆಲಿನ ಸ್ವಲ್ಪ ಫ್ರೈ ಮಾಡೋಕೆ ನೋಡಬೇಕು. ಆ ವೆಜಿಟೇಬಲಾಗಿರೋ ನೀರ ಎಲ್ಲ ಬಿಟ್ಬಿಟ್ಟು ಅದ್ರಾಗಿನೂ ಅದು ಚೆನ್ನಾಗಿ ಫ್ರೈ ಆಗ್ತೈತಿ ಮತ್ತು ಟೇಸ್ಟ್ ಆಗ್ತೈತಿ ಪಲ್ಯ. ನಾನು ಹೀರಿಕಾಯಿ ಆದ್ರೂ ಅಷ್ಟೇ, ಕೆಲವೊಂದು ವೆಜಿಟೇಬಲನ್ನು ನಾನು ಪಟ್ಟಂತ ನೀರು ಹಾಕಲ್ಲ, ಅದರಲ್ಲಿರೋ ನೀರನ್ನು ಬಿಡಲಿ ಅಂತಂದು ಹೇಳಿ. ಅದಕ್ಕೆ ನಾನು ಏನು ಮಾಡಿದೆ, ಈಗ ಉಪ್ಪು ಅರಿಶಿನ ಪುಡಿ ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ಲೇಮನ್ನು ಚೆನ್ನಾಗಿ ಸಣ್ಣಗೆ ಇಟ್ಟು ಚಿಕ್ಕದಾಗಿಟ್ಟು ನಾನಿಲ್ಲಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು 1ರಿಂದ 2 ನಿಮಿಷ ನಾನು ಹಿಂಗೆ ಹಾಗೆ ಬೇಯಿಸ್ತೀನಿ. ಅದರಲ್ಲೆಲ್ಲ ನೀರು ಬಿಟ್ಕೊಂಡು ನೋಡಿರಿ ಇಲ್ಲಿ ಎಷ್ಟು ಚೆನ್ನಾಗಾಯಿತು. ಈಗ ಎಷ್ಟೊಂದು ಸಾಫ್ಟ್ ಆಗಿದ್ದಾವೆ, ಎಷ್ಟು ಹಾರ್ಡ್ ಇದ್ವು ಅವಾಗ, ಈಗ ಎಷ್ಟೊಂದು ಸಾಫ್ಟ್ ಆಗಿದ್ದಾವೆ. ಇವಾಗ ನಾನು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಾನು ಕುದಿಯೋಕೆ ಇಡ್ತೀನಿ. ಇದು ನೀರು ಹಾಕಿಬಿಟ್ಟು ಮತ್ತೆ ಒಂದು 2ರಿಂದ 3 ನಿಮಿಷ ಸಿಮ್ ಉರಿಲಿ ನಾವು ಮತ್ತೆ ಬೇಯಕ್ಕೆ ಇಟ್ಬಿಟ್ವಿ ಅಂದರೆ ಸಾಫ್ಟಾಗಿ ನಿಜವಾಗ್ಲೂ ಬೆಣ್ಣೆ ಹಂಗಾಗತ್ತೆ, ವಿಷ ಏನು ಇರಂಗಿಲ್ಲ. ಇದು ಹಾಗಲಕಾಯಿ ಅಂತ ಯಾಕೆ ಇಟ್ಟಾರ ಗೊತ್ತಿಲ್ಲ ನನಗೆ. ಭಾಳ ಚೆನ್ನಾಗಿ ಅಂದರೆ ಭಾಳ ಚೆನ್ನಾಗಿ ಅನಿಸುತ್ತೆ ಟೇಸ್ಟ್. ನಿಜವಾಗ್ಲೂ ಆ ಕಾಲಕ್ಕೆ ಅದು ತಿನ್ಬೇಕಂತಂದೇಳಿ ಸುಮ್ಮನೆ ಮಾಡಿರಂಗಿಲ್ಲ, ಅದರಿಂದ ಒಂದು ಹೆಲ್ತ್ ಬೆನಿಫಿಟ್ಸ್ ಇದ್ದೇ ಇರ್ತೈತಿ. ಅದಕ್ಕೆ ನೀವು ಟ್ರೈ ಮಾಡಿರಿ, ಮಾರ್ಕೆಟಲ್ಲಿ ಸಿಕ್ಕರೆ ತೊಗೊಂಬಂದ್ಬಿಟ್ಟು ಮಾಡಿ ಹೇಗಿತ್ತು ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಪಲ್ಯದ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ನಾವು ಉತ್ತರ ಕರ್ನಾಟಕದ ಅಂದಮೇಲೆ ಇಲ್ಲಿ ಗುರಾಳ್ ಪುಡಿ ಅಥವಾ ಉಚ್ಚಳ ಪೌಡ್ರ್ ಇಲ್ದಂಗೆ ಪಲ್ಯ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ನಾನು ಇಲ್ಲಿ ನೀರು ಹಾಕಿಬಿಟ್ಟು ಸ್ವಲ್ಪ ಕುದಿಯೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲಿ ಗುರಾಳ್ ಪುಡಿನೂ ಹಾಕಿ ಮತ್ತೆ ನಾನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಒಂದೊಂದು 2 ನಿಮಿಷ ನಾನು ಚೆನ್ನಾಗಿ ಕುದಿಸ್ಕೊಂಡೆ. ಭಾಳ ಚೆನ್ನಾಗಿ ಬಂತು ಪಲ್ಯ. ಘಮ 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 ವಾಸನೆ ಬರ್ತಾಯಿತ್ತು. ಯಾವಾಗಪ್ಪ ನಾನು ತಿನ್ನೋದು ಅಂತಂದೇಳಿ ಅನ್ಕೋತಾ ಇದ್ದೆ. ಮತ್ತು ಹಾಗೆ ಇಲ್ಲಿ ತಟ್ಟೆ ಸರ್ವ್ ಮಾಡಿದೆ, ರೊಟ್ಟಿ ಮಾಡಿದ್ದೆ ಬಿಸಿ ಬಿಸಿ ರೊಟ್ಟಿ. ಬಿಸಿ ಬಿಸಿ ರೊಟ್ಟಿ ಒಂದಿಗಂದ್ರೂ ಭಾಳ ಟೇಸ್ಟಾಗಿತ್ತು. ನಿಜವಾಗ್ಲೂ ನೀವು ಟ್ರೈ ಮಾಡಿರಿ, ಹೇಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ನೀವೇ ತಿಳಿಸೇ ತಿಳಿಸ್ತೀರಿ ಅಂತಂದೇಳಿ ನಾನು ಭರವಸೆಯನ್ನು ಇಟ್ಟಿದ್ದೀನಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ಎಲ್ಲ ನನ್ನ ವ್ಯೂವರ್ಸ್ಗೂ ಶರಣು ಶರಣಾರ್ಥಿಗಳು. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ನಾನು.